Hi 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 friends friends ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇದು ನನ್ನ ಡೈಲಿ ರೋಟೀನು, ಮಾರ್ನಿಂಗ್ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಂಗಳವಾರದ ರೋಟೀನ್ ಅಂತಲೇ ಹೇಳ್ಬೋದು. ಮಂಗಳವಾರ ಬೆಳಗ್ಗೆ ಮಾಮೂಲಿಯಾಗಿ ಜೀನಿ ಮಾಡ್ತೀನಿ. ಹಾಗೆಯೇ ಸ್ವಲ್ಪ ದೋಸೆ ಹಿಟ್ಟು ಉಳಿದಿತ್ತು, ಹಾಗಾಗಿ ಇವತ್ತು ನಾನು ಆಲೂಗಡ್ಡೆ ಸಾಗು ಮತ್ತು ಇದಕ್ಕೆ ದೋಸೆ ಹಿಟ್ಟಿಗೆ ರಾಗಿ ಹಿಟ್ಟನ್ನು ಸೇರಿಸ್ಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಏನಾದರೂ ಉಳೀತು ಅಂದರೆ ನಾನು ಜೋಳ ರಾಗಿ ಹಿಟ್ಟನ್ನು ಸೇರಿಸ್ಬಿಟ್ಟು ಈ ರೀತಿ ದೋಸೆ ಮಾಡ್ತೀನಿ. ಅದ್ರ ಜೊತೆಗೆ ಆಲೂಗಡ್ಡೆ ಸಾಗು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ಮಂಗಳವಾರ ಮಾಡಿರೋದು ಫ್ರೆಂಡ್ಸ್, ಮಂಗಳವಾರದ ಮಾರ್ನಿಂಗ್ ರೋಟಿನ್ ಇದು. ನೋಡಿ ದೋಸೆ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗೆ ನೋಡ್ಬೋದು ಆಲೂಗಡ್ಡೆ ಸಾಗು, ಇದಕ್ಕೆ ಕಡಲೆ ಹಿಟ್ಟು ಹಾಕಿಬಿಟ್ಟು ಸಾಗು ಥರ ಮಾಡಿದ್ದೀನಿ. ಇದು ಸೂಪರಾಗಿರುತ್ತೆ. ನಮ್ಮ ಮನೇಲಿ ಎಲ್ಲರೂ ಆಲೂಗಡ್ಡೆ ಪಲ್ಯಕ್ಕಿಂತ ಈ ಥರ ಸಾಗುನೇ ಇಷ್ಟಪಡ್ತಾರೆ. ಹಾಗಾಗಿ ಜಾಸ್ತಿ ನಾನು ಇದೇ ರೀತಿ ಮಾಡೋದು ದೋಸೆಗೆಲ್ಲ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಬುಧವಾರದ ರೋಟೀನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದು ಬುಧವಾರ ಬುಧವಾರ ಮಾಮೂಲಿ ಜೀನಿನೇ ಮಾಡ್ತಾಯಿದ್ದೀನಿ. ಡೈಲಿ ಜೀನಿ ಮಾಡ್ತೀನಿ. ಎಲ್ಲರೂ ಒಂದೊಂದು ಗ್ಲಾಸು ಜೀನಿ ಕುಡಿತೀವಿ. ಮನೆಯಲ್ಲೇ ಮಾಡಿರುವಂಥ ಹೋಮ್ ಮೇಡು ಜೀನಿ ಪೌಡರು ಫ್ರೆಂಡ್ಸ್ ಇದು. ಇವತ್ತು ಬುಧವಾರ ಅಲ್ವಾ, ಹಾಗಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ, ಜೋಳದ ರೊಟ್ಟಿ. ಮತ್ತು ಅದ್ರ ಜೊತೆಗೆ ಏನು ಪಲ್ಯ ಮಾಡ್ತಾಯಿದ್ದೀನಿ ಅಂದರೆ ಕ್ಯಾಬೇಜ್. ಕ್ಯಾಬೇಜಕ್ಕೆ ನಾನು ಹೆಸರು ಕಾಳನ್ನು ಹಾಕಿಬಿಟ್ಟು ದಿಢೀರಾಗಿ ಬೇಗನೆ ಆಗಬೇಕಲ್ವ, ಹಾಗಾಗಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕ್ಯಾಬೇಜ್ ಮತ್ತು ಹೆಸರು ಕಾಳು ಪಲ್ಯನ ಕುಕ್ಕರಲ್ಲಿ ಬೇಗನೆ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸು, ಹೆಸರು ಕಾಳನ್ನು ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಕ್ಯಾಬೇಜ್ ಕಟ್ ಮಾಡಿ ಒಂದು ಎರಡು ಮೂರು ಸಲ ಉಪ್ಪು ಹಾಕಿ ತೊಳಿಬೇಕು ಕ್ಯಾಬೇಜನ್ನು. ಹಾಗೆ ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಕಡೆ ಗೊತ್ತಲ್ವ ನಿಮಗೆ, ಗುರೆಳ್ಳು ಪುಡಿ, ಹುಚ್ಚೆಳ್ಳು ಪುಡಿ ಅಂತಲೂ ಹೇಳ್ತಾರೆ. ಯಾವುದೇ ಪಲ್ಯಕ್ಕೂ ಈ ಒಂದು ಪೌಡರು ಇಲ್ಲ ಅಂದರೆ ಆಗೋದೇ ಇಲ್ಲ. ಹಾಗಾಗಿ ನಾನು ಶೇಂಗಾ ಪುಡಿ ಮತ್ತು ಎಳ್ಳು ಪುಡಿನ ಹುರಿದು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಪೌಡ್ರ್ ಮಾಡಿ ಇಟ್ಕೊಳ್ಳಲ್ಲ, ನಾನು ಒಂದು ವಾರ ಹದಿನೈದು ದಿನಕ್ಕಾಗಷ್ಟಷ್ಟೇ ಮಾಡ್ತೀನಿ. ಖಾಲಿಯಾಗಿತ್ತು, ಹಾಗಾಗಿ ಈಗ ಸ್ವಲ್ಪ ಹುರಿದು ಪೌಡ್ರ್ ಮಾಡಿಕೊಂಡೆ. ಈಗ ಕುಕ್ಕರ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಸಾಸಿವೆ, ಕರಿಬೇವು ಹಾಕ್ಕೊಂಡಿದ್ದೀನಿ.
ಇಲ್ಲಿ ನಾನು ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ನಲ್ವ, ಅವು ಎಲ್ಲವನ್ನು ಒಂದೇ ಸರಿಗೆ ಹಾಕ್ಕೊಂಡಿದ್ದೀನಿ. ಫಸ್ಟ್ ಈರುಳ್ಳಿ, ಆಮೇಲೆ ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಹಾಕ್ಕೋಬೋದು. ಬಟ್ ನಾನು ಇವಾಗ ಬೇಗನೆ ಮಾಡಬೇಕಲ್ವ, ಹಾಗಾಗಿ ಎಲ್ಲ ಒಟ್ಟಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಕುಕ್ಕರಲ್ಲಿ ಬೇಯಿಸೋದ್ರಿಂದ ನಾನು ಒಟ್ಟಿಗೆ ಹಾಕ್ತಾನೇ ಇದ್ದೀನಿ. ಈಗ ನಾನು ತೊಳೆದು ಇಟ್ಕೊಂಡಿರುವಂಥ ಹೆಸರು ಕಾಳನ್ನು ಹಾಕ್ತಾಯಿದ್ದೀನಿ. ಟೊಮೊಟೊ, ಈರುಳ್ಳಿ ಅವೆಲ್ಲ ಫ್ರೈ ಆಗಬೇಕಂತ ಏನಿಲ್ಲ, ಕುಕ್ಕರಲ್ಲಿ ಬೇಯಿಸ್ಕೊಳ್ತೀವಲ್ಲ, ಹಾಗಾಗಿ ನಾನು ಇವಾಗ ಹೆಸರು ಕಾಳನ್ನು ಹಾಕ್ತಾಯಿದ್ದೀನಿ. ಇದು ಹೆಸರು ಕಾಳು ಹಾಕಿದ ಮೇಲೆ ಕ್ಯಾಬೇಜನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಇದನ್ನು ಚಿಕ್ಕದಾಗಿ ಕಟ್ ಮಾಡಿ ಒಂದು ಮೂರು ನಾಲ್ಕು ಸರಿ ತೊಳಿಬೇಕು ಫ್ರೆಂಡ್ಸ್ ಕ್ಯಾಬೇಜನ್ನು. ಯಾಕಂದರೆ ತುಂಬ ಔಷಧಿ ಹಾಕ್ತಾರಂತೆ ಇದಕ್ಕೆ, ಹಾಗಾಗಿ ಉಪ್ಪು ಹಾಕಿ ತೊಳಿಬೇಕು. ಈಗ ಕ್ಯಾಬೇಜ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಗೆ ಒಗ್ಗರಣೆ ಕೊಟ್ಟು ಬೇಯಿಸಿದರೂ ಚೆನ್ನಾಗಿ ಬರುತ್ತೆ ಪಲ್ಯ. ಇವಾಗ ಹೆಸರು ಕಾಳು ಹಾಕಿರೋದ್ರಿಂದ ಬೇಯಬೇಕಲ್ವ, ಹಾಗಾಗಿ ಎರಡು ವಿಸಿಲನ್ನು ಕೂಗಿಸ್ಕೊಳ್ತೀನಿ ನಾನು. ಇದಕ್ಕೆ ಸ್ವಲ್ಪ ಮಸಾಲೆ ಪುಡಿಗಳನ್ನು ಹಾಕ್ಕೊಳ್ಳೋಣ. ಗರಂ ಮಸಾಲ, ಅಚ್ಕಾರದ ಪುಡಿ, ಅರಿಶಿಣ ಪುಡಿ ಮತ್ತು ಧನಿಯಾ ಪುಡಿ. ನಾನು ಹಸಿರು ಮೆಣಸಿನ್ಕಾಯಿನೂ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಆದರೂ ಸ್ವಲ್ಪ ಖಾರ ಬೇಕು ಅಂತ ಅಚ್ಕಾರದ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ನಮ್ಮ ಯು ಕೆ ಕಡೆ ಬಳಸುವಂಥ ಪಲ್ಯದ ಪುಡಿ, ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ಹೆಸರು ಕಾಳೆಲ್ಲ ಹಾಕಿದ್ದೇವಲ್ವ, ಹೆಸರು ಕಾಳು ಬೇಯಬೇಕು ಅಂದರೆ ಅದಕ್ಕೆ ನೀರು ಬೇಕು. ಹಾಗಾಗಿ ಒಂದು ಗ್ಲಾಸು, ಒಂದೂವರೆ ಗ್ಲಾಸಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನ ನಾವು ಲಿಡ್ ಕ್ಲೋಸ್ ಮಾಡೋಣ. ಇದನ್ನೇನು ಫುಲ್ ಮಿಕ್ಸ್ ಮಾಡೋದು ಬೇಡ, ಸ್ವಲ್ಪ ಹಾಗೆ ನಾನು ಇದು ಮಾಡ್ತಾಯಿದ್ದೀನಿ. ಇವಾಗ ಇದು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲನ್ನು ಕೂಗಿಸಿದರೆ ಕ್ಯಾಬೇಜ್ ಪಲ್ಯ ರೆಡಿ ಆಗುತ್ತೆ ಫ್ರೆಂಡ್ಸ್. ಇನ್ನೇನು ಎರಡು ವಿಸಿಲ್ ಆದರೆ ಹೆಸರು ಕಾಳು ಮತ್ತು ಕ್ಯಾಬೇಜ್ ಪಲ್ಯ ರೆಡಿ ಆಗುತ್ತೆ. ಬೆಳಗ್ಗೆ ಬೇಗನೆ ಮಾಡಬೇಕು ಅಂದರೆ ಕುಕ್ಕರಲ್ಲಿ ಮಾಡೋದು ಬೆಸ್ಟು. ಅದರ ಬೇರೆ ಹೆಸರು ಕಾಳು ಬೇಯೋದು ಲೇಟ್ ಆಗುತ್ತಲ್ವ, ಹಾಗಾಗಿ ಕುಕ್ಕರಲ್ಲಿ ದಿಢೀರಾಗಿ ಮಾಡ್ಕೋಬೋದು. ಈಗ ನಾನು ಅದು ಪಲ್ಯ ಬೇಯೋದ್ರೊಳಗೇ ರೊಟ್ಟಿಗೆ ಹಿಟ್ಟನ್ನು ನಾದ್ಕೊಳ್ತೀನಿ. ಆವಾಗಲೇ ನಾನು ಹಿಟ್ಟನ್ನು ಕುದಿಸಿಟ್ಕೊಂಡಿರ್ತೀನಿ ಬಿಸಿ ನೀರಿಗೆ ಹಾಕಿ. ಈಗ ರೊಟ್ಟಿ ಮಾಡ್ತಾ ಎರಡು ಹಂಚಲ್ಲಿ ಬೇಯಿಸ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ಮಕ್ಕಳು ಮತ್ತು ಹಸ್ಬೆಂಡು ಕೆಲಸಕ್ಕೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ವ, ಬೇಗ ಆಗಬೇಕು. ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತಿರ್ತೀನಿ ಮಾರ್ನಿಂಗ್ ಟೈಮು. ಪಲ್ಯನೂ ಆಗಬೇಕು, ರೊಟ್ಟಿನೂ ಆಗಬೇಕು ಅಂದರೆ ಆಗೋದಿಲ್ಲ. ಎಂಟೂವರೆಗೆ ನಮ್ಮ ಮನೇಲಿ ಹೋಗೋದು ಮಕ್ಕಳಾಗಲಿ ಹಸ್ಬೆಂಡಾಗಲಿ. ಪಲ್ಯ ನೋಡಿ ಈ ರೀತಿ ರೆಡಿಯಾಗಿದೆ ಫ್ರೆಂಡ್ಸ್. ಬೇಕು ಅಂದರೆ ಇದಕ್ಕೆ ನಾವು ಕಾಯಿ ತುರಿನೂ ಹಾಕ್ಕೋಬೋದು, ಇಲ್ಲ ಕಾಯಿ ರುಬ್ಬಿಬಿಟ್ಟು ಹಾಕ್ಕೋಬೋದು. ಗ್ರೇವಿ ಥರ ತಿಕ್ಕಾಗಿ ಬರುತ್ತೆ. ನಾನು ಇಷ್ಟೇ ಸಿಂಪಲ್ಲಾಗಿ ಮಾಡಿದ್ದೀನಿ. ಇದು ಕೂಡ ಚೆನ್ನಾಗಿರುತ್ತೆ, ಯಾವುದೇ ಜಾಸ್ತಿ ಮಸಾಲ ಇಲ್ಲದೇ. ಫ್ರೆಂಡ್ಸು, ಬುಧವಾರ ಇವತ್ತು ಅಲ್ವಾ, ಮಕ್ಕಳು ರೆಡಿಯಾಗಿದ್ದಾರೆ ಕಲರ್ ಡ್ರೆಸ್ ಹಾಕ್ಕೊಂಡು. ನನ್ನ ಚಿಕ್ಕ ಮಗ ಇನ್ನೂ ಹಾಸ್ಟೆಲ್ಗೆ ಹೋಗಿರಲಿಲ್ಲ, ಅವಾಗ ಮಾಡಿರೋವಂಥ ವಿಡಿಯೋ ಫ್ರೆಂಡ್ಸ್ ಇದು. ಇನ್ನೂ ಅಪ್ಲೋಡ್ ಮಾಡೋದು ತುಂಬಾ ಇದ್ದಾವೆ ಹಳೆ ವೀಡಿಯೋಸು. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ವಿಡಿಯೋಸ್ ನೋಡಿ, ಆದಷ್ಟು ಹಳೆ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ರೊಟ್ಟಿ ಸುಟ್ಟ ದಿನ ಅಂತೂ ಗ್ಯಾಸ್ ಹತ್ರ ಸ್ಟವ್ ಎಲ್ಲ ಗಲೀಜಾಗಿರುತ್ತೆ, ಎಲ್ಲ ಕ್ಲೀನ್ ಮಾಡಿಕೊಂಡೆ ನೋಡ್ಬೋದು ಫ್ರೆಂಡ್ಸ್. ಮಕ್ಕಳು ಹೋದ್ಮೇಲೆ ನಾನು ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ನಾನು ತಿಂತಾಯಿದ್ದೀನಿ. ನಾನು ಯಾವಾಗಲೂ ಟಿಫನ್ ತಿನ್ನುವಾಗ ನಂಗೆ ಟೀ ಬೇಕೇ ಬೇಕು. ಬೆಳಗ್ಗೆ ಟೀ ಕುಡಿಯಲ್ಲ ನಾವು, ನಮ್ಮನೇಲಿ ಟೀನೇ ಮಾಡಲ್ಲ ಇವಾಗ ಇವಾಗ ಜೀನಿ ಮಾಡೋದ್ರಿಂದ. ಹಾಗಾಗಿ ನಾನು ಮಕ್ಕಳೆಲ್ಲ ಹೋದ್ಮೇಲೆ, ಹಸ್ಬೆಂಡು ಹೋದ್ಮೇಲೆ ಟಿಫನ್ ಮಾಡೋದಲ್ವ, ಆವಾಗ ಟೀ ಮಾಡ್ಕೊಳ್ತೀನಿ. ನೋಡ್ಬೋದು ಪಲ್ಯ ಈ ರೀತಿಯಾಗಿದೆ, ಕ್ಯಾಬೇಜ್ ಮತ್ತು ಹೆಸರು ಕಾಳು ಪಲ್ಯ. ಫ್ರೆಂಡ್ಸು, ಹೆಸರು ಕಾಳು ಮತ್ತು ಕ್ಯಾಬೇಜ್ ಪಲ್ಯ ಜೋಳದ ರೊಟ್ಟಿಗಂತೂ ಸೂಪರ್ ಅಂತಲೇ ಹೇಳ್ಬೋದು. ಈ ರೀತಿ ಮಾಡಿದರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗ್ರೇವಿ ಮೆತ್ತಗಾಗುತ್ತಲ್ವ, ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಅಕ್ಷಿಕಾಳು ಚಟ್ನಿ ಇತ್ತು, ಅಕ್ಷಿ ಅಕ್ಷಿಕಾಳು ಚಟ್ನಿ ಪುಡಿ, ಅದನ್ನು ಹಚ್ಕೊಂಡು ನಾನು ಇವಾಗ ತಿಂತಾಯಿದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸು ನನ್ನ ಮಾರ್ನಿಂಗ್ ರೋಟಿನ್ ಹೇಗಿರುತ್ತೆ ಅಂತ. ಬೆಳಗ್ಗೆ ರೊಟ್ಟಿ ಮತ್ತು ಪಲ್ಯ ಮಾಡುವಾಗ ಈ ರೀತಿಯಾಗಿ ನಾನು ಬೇಗ ಬೇಗನೆ ಕೆಲಸ ಮಾಡ್ಕೊಳ್ತೀನಿ. ಮತ್ತು ಇನ್ನೇನು ಬಟ್ಟೆ ತೊಳೆಯೋದು ಅದು ಇರುತ್ತೆ. ಇವಾಗೆಲ್ಲ ಮಳೆ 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 ಬರ್ತಾ ಇದೆ ನೋಡ್ಬೋದು. ಇನ್ನು ಮನೆ ಕೆಲಸಗಳು, ಬಟ್ಟೆ ವಾಶ್ ಮಾಡೋದು ಇದ್ದೇ ಇರುತ್ತೆ. ಇದು ನನ್ನ ಮಾರ್ನಿಂಗ್ ರೋಟೀನು ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನೇ ಇದ್ದರೂ ಕಾಮೆಂಟ್ಸ್ ಮೂಲಕ ತಿಳಿಸಿ, ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರು ಯಾರಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, thank you for watching friends. ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನಿದ್ರು ಕಾಮೆಂಟ್ಸ್ ಮೂಲಕ ತಿಳಿಸಿ, ಮತ್ತು ಯಾವ ರೀತಿ ವಿಡಿಯೋಗಳು ಬೇಕು ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ಇನ್ನು ಮನೆ ಒಳಗಡೆ ಬನ್ನಿ ಹೋಗೋಣ. ನಮ್ಮ ಮನೇಲಿ ಇಲಿಗಳ ಕಾಟ ಇತ್ತು ಅಂತ ನಾನು ಲಾಸ್ಟ್ ಲಾಸ್ಟ್ ವೀಡಿಯೋಸ್ಗಳಲ್ಲೆಲ್ಲ ಹೇಳಿದ್ದೆ. ಹಾಗಾಗಿ ಬಟ್ಟೆಗಳನ್ನು ಈ ರೀತಿ ಇಟ್ಟಿದ್ದೀನಿ, ಇವನ್ನೆಲ್ಲ ಜೋಡಿಸ್ಬೇಕು ಇವತ್ತು.